ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು Hukkeri ಪಟ್ಟಣದಲ್ಲಿ ಬೌ ಬೌ ನಾಯಿಗಳ ಭಯ. ನಾಯಿಗಳ ಮರುಕು ಕಂಡು ಸಾರ್ವಜನಿಕರು ಚಿಂತೆಗೀಡು. ಇನ್ನೊಂದೆಡೆ ರಾತ್ರಿ ಇಡೀ ಬೌ ಬೌ ಮುಚ್ಚೋರಿಲ್ಲ ನಾಯಿಗಳ ಕಾಟ. ಇದನ್ನು ನೋಡುತ್ತಿದ್ದಂತೆ ಪಶು ಇಲಾಖೆ ಶ್ವಾನಗಳ ರೋಗ ಲಕ್ಷಣಗಳನ್ನು ಕಂಡು ಕರೆಯದಂತೆ ಕಣ್ಮುಚ್ಚಿ ಕುಳಿತಿದ್ದಾರ. ನಾಯಿಗಳನ್ನು ಕಂಡು ಮನುಷ್ಯರ ಮುಖದಲ್ಲಿ ತುಂಬಾ ಆತಂಕ. ನಾಯಿಗಳಿಂದ ಬ್ಯಾಕ್ಟೀರಿಯಾ ರೋಗಾಣುಗಳಿಂದ ಪ್ರಾಣಿಗಳಿಂದ ಮಾನವರಿಗೆ ಹರಡುವ ಪ್ರಾಣಿಜನ್ಯ ರೋಗಗಳು ಇವೆ. ರೋಗಾಣುಗಳು ಮಣ್ಣಲ್ಲಿ ಸೇರಿದರೆ ಸುಮಾರು 6 ಗಂಟೆಗಳವರೆಗೆ ಜೀವಂತವಿರುತ್ತವೆ. ನೀರಿನಲ್ಲಿ 6 ತಿಂಗಳವರೆಗೆ ಬದುಕಬಲ್ಲವು. ಹೀಗಾಗಿ ಮಳೆಗಾಲದಲ್ಲಿ ನೆರೆ ಬಂದಾಗ ಈ ರೋಗ ಹಾವಳಿ ಜಾಸ್ತಿ. ಮಾನವರ ಪಾದದ ಚರ್ಮದಲ್ಲಿನ ಬಿರುಕುಗಳು, ಒಡೆದ ಇಮ್ಮಡಿ ಗಾಯಗಳ ಮೂಲಕ ರೋಗಾಣುಗಳು ದೇಹ ಪ್ರವೇಶಿಸಬಹುದು. ಹುಚ್ಚು ನಾಯಿ ರೋಗ ಅಥವಾ ರೆಬೀಸ್ ಒಂದು ಈ ಕಾಯಿಲೆ ಬಂದರೆ ಯಾವುದೇ ಚಿಕಿತ್ಸೆ ಕೂಡ ಇಲ್ಲ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಕಡೆ ಈ ಶ್ವಾನ ನಾಯಿಗಳ ಬಗ್ಗೆ ಕಾಳಜಿ ವಹಿಸಿ ಅವುಗಳಿಗೆ ಚಿಕಿತ್ಸೆ ಕೊಡಿ, ಜನಸಾಮಾನ್ಯರ ಪ್ರಾಣ ರಕ್ಷಿಸಿ ಎಂದು ಸ್ಥಳೀಯರ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.